ಹಾಯ್ ಹೆಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ ಹಾಗೆ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ N M M S ಪ್ರವೇಶ ಪರೀಕ್ಷೆಗಾಗಿ ಜೀವಶಾಸ್ತ್ರ ವಿಷಯದ ಒಂದು ಸಂಭವನೀಯ ಮಾದರಿ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ತಪ್ಪದೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೆ ಶೇರ್ ಮಾಡಿ. ಮೊದಲನೇ ಪ್ರಶ್ನೆ ನೋಡಿ, ಈ ಕೆಳಗಿನ ಯಾವ ರೋಗವು ವೈರಾಣುವಿನಿಂದ ಉಂಟಾಗುತ್ತದೆ? ಡಿಪ್ತೀರಿಯಾ, ರ್ಯಾಬಿಸ್, ಮಲೇರಿಯಾ, ಕಾಲೇರಾ ಅಂತ ಇದೆ. ನೋಡಿ, ಇದ್ರ ಬಗ್ಗೆ ಸ್ವಲ್ಪ ವಿವರಣೆ ನೋಡೋದಾದರೆ, ಈ ಡಿಪ್ತೀರಿಯಾ ಅಂತಂದರೆ ನೋಡಿ, ಬ್ಯಾಕ್ಟೀರಿಯಾ ಮತ್ತು ಗಂಟಲು ಮತ್ತು ಮೂಗಿನ ಮೇಲೆ ಇದು ಪರಿಣಾಮ ಬೀರುವಂಥದ್ದು. ಇದು ಬ್ಯಾಕ್ಟೀರಿಯಾದಿಂದ ಬರುವಂಥ ರೋಗ. ಯಾವ್ದು ಹೇಳಿ? ಇದು ಡಿಪ್ತೀರಿಯಾ, ಇದು ಬ್ಯಾಕ್ಟೀರಿಯಾದಿಂದ ಬರುವಂಥದ್ದು. ಹಾಗೆ ಇದು ನೆಕ್ಸ್ಟ್ ನೋಡಿ, ಹಾಗೆ ರ್ಯಾಬಿಸ್ ರೋಗವು ಇದ್ರ ಬಗ್ಗೆ ಇದು ಇದಕ್ಕೆ ಇದು ಆನ್ಸರ್ ಆಗುತ್ತೆ. ಯಾವುದು? ಇದು ವೈರಾಣುವಿನಿಂದ ಬರುವಂಥದ್ದು, ಯಾವುದು? ರ್ಯಾಬಿಸ್ ರೋಗ. ಹಾಗೆ ಮಲೇರಿಯಾ ಬಗ್ಗೆ ನೋಡೋದಾದ್ರೆ ಇದು ಸೊಳ್ಳೆಯಿಂದ ಬರುವಂಥದ್ದು. ಅನಾಫಿಲಿಸ್ ಎಂಬ ಒಂದು ಹೆಣ್ಣು ಸೊಳ್ಳೆಯಿಂದ ಯಾವುದು ಈ ಮಲೇರಿಯಾ ರೋಗ ಬರುತ್ತೆ. ಇದು ಸಹ ಒಂದು ಬ್ಯಾಕ್ಟೀರಿಯಾದಿಂದ ಬರುವಂಥ ಒಂದು ರೋಗ. ಹಾಗಾದರೆ ಇನ್ನು ನೋಡಿ, ನೆಕ್ಸ್ಟ್ ನೋಡಿ, ಇನ್ನು ಕಾಲರ, ಇದು ವಿಬ್ರಿಯೋ ಕಾಲರೆ ಅನ್ನುವಂಥ ಒಂದು ಬ್ಯಾಕ್ಟೀರಿಯಾದಿಂದ ಬರುವಂಥದ್ದು ಯಾವುದು? ಕಾಲರಾ ರೋಗ, ಹೌದಾ? ಹಾಗಾದರೆ ಈ ವೈರಾಣುವಿನಿಂದ ಬರುವಂಥ ರೋಗ ಯಾವುದು ಹೇಳಿ? ಇದು ರ್ಯಾಬಿಸ್ ರೋಗ. ಆಪ್ಷನ್ ಬಿ ಓ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಮೈಟೋಕಾಂಡ್ರಿಯಾಗಳಿಗೆ ಸಂಬಂಧಿಸಿದಂತೆ ತಪ್ಪಾಗಿದೆ ಅಂತ ಕೊಟ್ಟಿದ್ದಾರೆ. ನೋಡಿ, ಇವು ಸಸ್ಯ ಜೀವಕೋಶಗಳಲ್ಲಿ ಮತ್ತು ಪ್ರಾಣಿ ಜೀವಕೋಶಗಳಲ್ಲಿ ಕಂಡುಬರುತ್ತವೆ ಅಂತ ಕೊಟ್ಟಿದ್ದಾರೆ. ಹಾಗೆ ಎರಡನೇದಾಗಿ ಇವು ಒಳಪೊರೆ ಕ್ರಿಸ್ಟೆ ಎಂಬ ಮಡಿಕೆಗಳನ್ನು ಹೊಂದಿದೆ. ಓಕೆ, ನೆಕ್ಸ್ಟ್ ನೋಡಿ, ಇವುಗಳಲ್ಲಿ ಬೇರೆ ಬೇರೆ ಬಗೆಯ ವರ್ಣದ್ರವ್ಯಗಳು ಕಂಡುಬರುತ್ತವೆ. ನೆಕ್ಸ್ಟ್ ನೋಡಿ, ಇವು ಶಕ್ತಿಯ ಸಂಗ್ರಹ ಬಿಡುಗಡೆ ಮಾಡುತ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಶಕ್ತಿಯ ಸಂಗ್ರಹ ಮಾಡುತ್ತವೆ. ಓಕೆ, ನೆಕ್ಸ್ಟ್ ನೋಡಿ, ಇದಕ್ಕೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ನೋಡಿ, ಇದಕ್ಕೆ ಇಪ್ಪತ್ತಾರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇವುಗಳಲ್ಲಿ ಬೇರೆ ಬೇರೆ ಬಗೆಯ ವರ್ಣದ್ರವ್ಯಗಳು ಕಂಡುಬರುತ್ತವೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ನವೀಕರಿಸಲಾಗದ ಸಂಪನ್ಮೂಲವಾಗಿದೆ? ನೋಡಿ ವಿದ್ಯಾರ್ಥಿಗಳಲ್ಲಿ, ನವೀಕರಿಸಬಹುದಾದ ಮತ್ತು ನವೀಕರಿಸಲಾಗದ ಸಂಪನ್ಮೂಲ ಅಂತಂದ್ರೆ ಸ್ವಲ್ಪ ಹೇಳ್ತೀನಿ ನೋಡಿ. ಇಲ್ಲಿ ನವೀಕರಿಸಲಾಗದ, ಇದು ನವೀಕರಿಸಲಾಗದ ಲಾಗದ ಇದು ನವೀಕರಿಸಲಾಗದ ಸಂಪನ್ಮೂಲ. ಈ ಕಡೆ ನವೀಕರಿಸಬಹುದಾದ ನವೀಕರಿಸಬಹುದಾದ ನವೀಕರಿಸಲಾಗದ ಸಂಪನ್ಮೂಲ ಯಾವ್ದು ಹೇಳಿ? ಇಂಧನಗಳು ಬರ್ತವೆ, ಇಂಧನ, ಪೆಟ್ರೋಲ್, ಡೀಸೆಲ್ ಇವೆಲ್ಲ ನವೀಕರಿಸಲಾಗದ ಸಂಪನ್ಮೂಲ. ಹಾಗಾದ್ರೆ ನವೀಕರಿಸಬಹುದಾದ ಸಂಪನ್ಮೂಲ ಯಾವ್ದು ಹೇಳಿ? ನೀರು, ಮಣ್ಣು, ಅರಣ್ಯ ಇವೆಲ್ಲ ನವೀಕರಿಸಬಹುದಾದ ಸಂಪನ್ಮೂಲ. ಅಂದರೆ ಬಳಸಿದಷ್ಟು ಮುಗಿಯದ ಸಂಪನ್ಮೂಲ ಯಾವ್ದು ಹೇಳಿ? ನವೀಕರಿಸಲಾಗದ ಸಂ ನವೀಕರಿಸಬಹುದಾದ ಸಂಪನ್ಮೂಲ. ಹಾಗೆ ಬಳಸಿದಷ್ಟು ಇದು ಖಾಲಿ ಆಗ್ತಾ ಹೋಗುವುದು ಯಾವುದು ಹೇಳಿದ್ದು, ಅದು ನವೀಕರಿಸಲಾಗದ ಸಂಪನ್ಮೂಲ ಅಂತೇಳಿ ಹೇಳ್ಬೋದು ವಿದ್ಯಾರ್ಥಿಗಳು. ಓಕೆನಾ, ಇದು ಗೊತ್ತಾಯ್ತು ಅನ್ಕೋತೇನೆ. ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ಸಾ ಸಾವ್ ಇದು ಪಳೆಯುಳಿಕೆ ಇಂಧನಗಳು, ಪಳೆಯುಳಿಕೆ ಇಂಧನ ಆಪ್ಷನ್ ಡಿ ಸರಿಯಾದ ಉತ್ತರ. ಕೆಳಗಿನವುಗಳಲ್ಲಿ ಹೈಡ್ರಾ ಪ್ರಾಣಿಯಲ್ಲಿ ಕಂಡುಬರುವ ಅಲೈಂಗಿಕ ಸಂತಾನೋತ್ಪತ್ತಿ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಮೊಗ್ಗುವಿಕೆ, ಬೀಜಾಣುಜನನ, ಖಂಡನೆ, ದ್ವಿದಳನ ಅಂತ ಇದೆ ನೋಡಿ. ಇಲ್ಲಿ ಹೈಡ್ರಾ ಪ್ರಾಣಿ ಬಗ್ಗೆ ಸ್ವಲ್ಪ ವಿವರಣೆ ಹೇಳ್ತೇನೆ ನೋಡಿ, ಕೇಳಿಸ್ಕೊಳ್ಳಿ. ಹೈಡ್ರಾ ಎಂಬುದು ಸಿನಿಡೇರಿಯಾ ಎಂಬ ಫೈಲಮ್ನ ಸಣ್ಣ ಸಿಹಿ ನೀರಿನ ಹೈಡ್ರೋ ಜೋವನ್ಗಳ ಒಂದು ಕುಲವಾಗಿದೆ ಅಂತ ಹೇಳಿ ಇದ್ರ ಬಗ್ಗೆ ಒಂದು ಸ್ವಲ್ಪ ವಿವರಣೆ ನೋಡಬಹುದು. ಹಾಗಾದರೆ ಇದು ಆಪ್ಷನ್ ಎ ಬಂದುಬಿಟ್ಟು ಮೊಗ್ಗುವಿಕೆ, ಬೀಜಾಣು ಜನನ, ಖಂಡನೆ, ದ್ವಿದಳನ ಅಂತ ಇದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ನೋಡಿ ಮೊಗ್ಗುವಿಕೆ ಅಂತಂತೇಳಿ ಅರ್ಥ ಆಗತ್ತೆ. ಓಕೆನಾ, ಮೊಗ್ಗುವಿಕೆ option B sorry option A ಸರಿಯಾದ ಉತ್ತರ, ಮೊಗ್ಗುವಿಕೆ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಹಾಗೆ ವಿದ್ಯಾರ್ಥಿಗಳು, ನಿಮಗೆ ಈ ಒಂದು ಕ್ಲಾಸ್ ತಮಗೆ ಇಷ್ಟ ಆದರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಸಹ ಆದಷ್ಟು ಈ ವಿಡಿಯೋಸ್ಗಳನ್ನು ಕಳಿಸಿ. ಓಕೆನಾ, ನೆಕ್ಸ್ಟ್ ನೋಡಿ, ನಮ್ಮ ಆಹಾರದ ಘಟಕಗಳಲ್ಲಿ ಒಂದಕ್ಕೆ ಯಾವುದೇ ರೀತಿಯ ಪೋಷಣಾ ಮೌಲ್ಯ ಇರುವುದಿಲ್ಲ, ಆ ಘಟಕವನ್ನು ಗುರುತಿಸಿ. ಕಾರ್ಬೋಹೈಡ್ರೇಟು, ಪ್ರೋಟೀನ್ಗಳು, ತಂತು ಪದಾರ್ಥ ಅಥವಾ ರಫೇಜ್ ಅಥವಾ ಲಿಪಿಡ್ಗಳು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ತಂತು ಪದಾರ್ಥ ಅಂತ ಅರ್ಥ ಆಗುತ್ತೆ. ಓಕೆನಾ, ಆಪ್ಷನ್ ಸಿ ಸರಿಯಾದ ತಂತು ಪದಾರ್ಥ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಮಾನವನ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಆಹಾರವು ಜೀರ್ಣವಾಗುವುದು ಇಲ್ಲಿ ಬಾಯಂಗಳ, ಜಠರ, ಸಣ್ಣ ಕರಳು, ದೊಡ್ಡ ಕರಳು ಅಂತ ಇದೆ. ಇವುಗಳಲ್ಲಿ ಸರಿಯಾದ ಎಲ್ಲೆಲ್ಲಿ ಅಂತ ಕೇಳಿದ್ದಾರೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಎಲ್ಲಿ ಅಂತಂದರೆ ಒಂದು ಯಾವುದು ಬಾಯಂಗಳದಲ್ಲಿ ಮತ್ತು ಜಠರದಲ್ಲಿ ಮತ್ತು ಸಣ್ಣ ಕರಳಿನಲ್ಲಿ ನೋಡಿ. ಇದು ಮೂರು ಸರಿಯಾದ ಉತ್ತರ ಆಗುತ್ತೆ. ಬಾಯಂಗಳ, ಜಠರ, ಸಣ್ಣ ಕರಳು ಸರಿಯಾದ ಉತ್ತರ. ಅದು ಎಲ್ಲಿದೆ ನೋಡಿ, ಆಪ್ಷನ್ ಡಿ ದೊಳಗೆ ಇದೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ನೋಡಿ. ಓಕೆನಾ, ನೆಕ್ಸ್ಟ್ ನೋಡಿ, ಶೈವಲಗಳ ಈ ಕೆಳಗಿನ ಯಾವ ಗುಂಪನ್ನು ಅತ್ಯಂತ ಪ್ರಾಚೀನ ಎಂದು ಪರಿಗಣಿಸಲಾಗಿದೆ? ನೀಲಿಮ ಹಸಿರು ಶೈವಲ, ಹೊಗಂದು ಶೈವಲ, ಕಂದು ಶೈವಲ, ಕೆಂಪು ಶೈವಲ ಅಂತ ಇದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನೋಡಿ ನೀಲಿ ಹಸಿರು ಶೈವಲ ಅಂತ ಆಗತ್ತೆ. ಓಕೆನಾ, ನೀಲು ನೀಲಿ ಹಸಿರು ಶೈವಲ. ಓಕೆ, ನೆಕ್ಸ್ಟ್ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ಪ್ರೋಟೀನ್ ನ್ಯೂನ ಪೋಷಣೆಯಿಂದ ಅಥವಾ ನ್ಯೂನತೆಯಿಂದ ನ್ಯೂನತೆಯ ಒಂದು ಪೋಷಣೆಯಿಂದ ಉಂಟಾಗುವಂಥ ರೋಗವಾಗಿದೆ? ಅಂದರೆ ಪ್ರೋಟೀನ್ನ ಕೊರತೆಯಿಂದ ಬರುವಂಥ ರೋಗ ಯಾವುದು ಅಂತ ಕೇಳಿದ್ದಾರೆ. ಸ್ಕರ್ವಿ, ಕ್ಯಾಶಿಯೋಕಾರ್ಕರ್ ಮತ್ತು ಅನಿಮಿಯಾ, ಬೆರಿಬೆರಿ ಅಂತ ಇದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ನೋಡಿ ಕ್ಯಾಶಿಯೋರ್ಕಾರ ಸರಿಯಾದ ಉತ್ತರ, ಆಪ್ಷನ್ ಬಿ. ಅಲೈಂಗಿಕ ಪ್ರಜನನಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಇದರಲ್ಲಿ ಲಿಂಗಾಣುಗಳೆಂಬ ಘಟಕಗಳ ಸಂಯೋಗ ಕ್ರಿಯೆ ಇದೆ. ಇದರಲ್ಲಿ ಒಂದೇ ಪೋಷಕ ಜೀವಿಯ ಪಾತ್ರವಿದೆ. ಇದು ಪ್ರಾಣಿಗಳಲ್ಲಿ ಅತ್ಯಂತ ಸಾಮಾನ್ಯವಾದ ಪ್ರಜನನ ವಿಧಾನವಾಗಿದೆ. ಇದರಲ್ಲಿ ಮಿಯಾಸಿಸ್ ಕೋಶ ವಿಭಜನೆ ಕಂಡು ಬರುತ್ತದೆ ಅಂತ ಇದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಬಿ, ಇದರಲ್ಲಿ ಒಂದೇ ಪೋಷಕ ಜೀವಿ ಇರುವಂಥದ್ದು. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ಹಾಗೆ ನೆಕ್ಸ್ಟ್ ಕ್ವಶನ್ ನೋಡಿ. ಯಾರೆಲ್ಲ ಕ್ಲಾಸನ್ನು ಕೇಳ್ತಾ ಇದ್ದಾರೆ ದಯವಿಟ್ಟು ಎಲ್ಲರೂ ಒಂದು ಲೈಕನ್ನು ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಗುಂಪಿನ ಸಸ್ಯಗಳು ಮೊಟ್ಟ ಮೊದಲಿಗೆ ಸ್ವತಂತ್ರ ಬೀಜಾಣುಜನಕ ಪೀಳಿಗೆಯನ್ನು ಅಭಿವೃದ್ಧಿಗೊಂಡ ಅಭಿವೃದ್ಧಿಗೊಳಿಸಿಕೊಂಡವು ಅಂತ ಇದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ನೋಡೋಣ. ಬ್ರಯೋಫೈಟಾಗಳು, ಟೆರಿಡೋಫೈಟಾಗಳು, ಜಿಮ್ನೋಸ್ಟರ್ಮ್ಗಳು, ಆ್ಯಂಜಿಸ್ಟ್ ಆ್ಯಂಜಿಯೋಸ್ಟರ್ಮ್ಗಳು ಅಂತ ಇದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಟೆರಿಡೋ ಟೆರಿಡೋಫೈಟಾಗಳು ಅಂತ ಆಗತ್ತೆ, ಟೆರಿಡೋಫೈಟಾಗಳು. ಓಕೆ, ನೆಕ್ಸ್ಟ್ ನೋಡಿ. ಹನಿ ನೀರಾವರಿ ಪದ್ಧತಿಯನ್ನು ಈ ಕೆಳಗಿನ ಸಸ್ಯಗಳನ್ನು ಬೆಳೆಯಲು ಹೆಚ್ಚಾಗಿ ಬಳಸುತ್ತಾರೆ ಅಂತ ಇದೆ ನೋಡಿ. ಹನಿ ನೀರಾವರಿ ಪದ್ಧತಿಯನ್ನು ಕಾಫಿ ಗಿಡಗಳು, ಸೂರ್ಯಕಾಂತಿ ಗಿಡಗಳು, ಕಬ್ಬು ಗಿಡಗಳು, ಕಿತ್ತಳೆ ಗಿಡಗಳು ಅಂತ ಇದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಇದು ಕಿತ್ತಳೆ ಗಿಡಗಳನ್ನು ಬೆಳೀಲಿಕ್ಕೆ ಸಾಮಾನ್ಯವಾಗಿ ಹನಿ ನೀರಾವರಿ ಪದ್ಧತಿಯನ್ನು ಬಳಸ್ತಾರೆ. ಇದು ನಿಮ್ಗೆ ಗೊತ್ತಿದೆ, ನೀರಾವರಿಯಲ್ಲಿ ಹನಿ ನೀರಾವರಿ ಪದ್ಧತಿ ಮತ್ತು ತುಂತುರು ನೀರಾವರಿ ಪದ್ಧತಿ ಅಂತ ಇದೆ ನೋಡಿ. ಇದಕ್ಕೆ ಹನಿ ನೀರಾವರಿ ಪದ್ಧತಿಯಲ್ಲಿ ಕಿತ್ತಳೆ ಗಿಡಗಳನ್ನು ಹೆಚ್ಚಾಗಿ ಬೆಳೀಲಿಕ್ಕೆ ಇದು ಹನಿ ನೀರಾವರಿ ಪದ್ಧತಿಯನ್ನು ಬಳಸ್ತಾರೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಈ ಕೆಳಗಿನ ಯಾವುದು ಮಾನವನ ದೇಹದಲ್ಲಿ ಸಂಗ್ರಹ ರೂಪದಲ್ಲಿ ಕಂಡುಬರುವ ಕಾರ್ಬೋಹೈಡ್ರೇಟ್ ಆಗಿದೆ ಅಂತ ಕೇಳಿದರೆ ಗ್ಲೈಕೋಜನ್, ಸ್ಟಾರ್ಚ್, ಮಾಲ್ಟೋಸ್, ಲ್ಯಾಕ್ಟೋಸ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಗ್ಲೈಕೋಜನ್ ಸರಿಯಾದ ಉತ್ತರ, ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ಕೇಳಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು, ನವೋದಯ, ಮೊರಾರ್ಜಿ, ಆದರ್ಶ ವಿದ್ಯಾಲಯ ಥರ ಎಲ್ಲ ಎಕ್ಸಾಮ್ಸ್ಗಳ ಒಂದು ಪೂರ್ವ ತಯಾರಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಧನ್ಯವಾದ.